ಸೋತಿದ ತಕ್ಷಣ ನಿನ್ ರಿಯಾಕ್ಷನ್ ಹೆಂಗಿತ್ತು ಅಂತ ಆಡ್ತಾರೆ ಜನ.
Mind your language.
ಭವ್ಯ, ನಾನು ನಿನ್ನ ಹತ್ರ ಮಾತಾಡ್ತಿಲ್ಲ ಭವ್ಯ, ನಾನ್ ನಿನ್ನ ಹತ್ರ
ನೀವು ನನ್ ಬಗ್ಗೆನೇ ಮಾತಾಡ್ತಿರೋದು.
ಎಸ್, ಇವಾಗ ಬಿಟ್ಟಿರ್ತಕ್ಕಂಥ ಈ ಒಂದು ಪ್ರೋಮೋದಲ್ಲಿ ಆ್ಯಕ್ಚುಲಿ ಈ trivikram ಮತ್ತು bhavya gowda ಇವರಿಬ್ಬರ ಸ್ನೇಹಕ್ಕೆ ಎಳ್ಳು ನೀರು ಬಿಟ್ಟಂತೆ ಆಗಿದೆ.
ಮಾತಾಡ್ತಿಲ್ಲ.
ಏನಾಯ್ತಪ್ಪ ಅಂತ ನೀವು ಕೇಳೋದೇ ಆದರೆ, ಇಲ್ಲಿ ಆ್ಯಕ್ಚುಲಿ ಒಂದು ಟಾಸ್ಕನ್ನು ಕೊಟ್ಟಿದ್ದಾರೆ. ಇಲ್ಲಿ ಒಂದು ಬಾಲನ್ನು ಯಾವುದೇ ಕಾರಣಕ್ಕೂ ಕೆಳಗಡೆ ಅಲ್ಲಿ ಇಲ್ಲಿ ಟಚ್ ಮಾಡ್ದೇ ನೀಟಾಗಿ ಒಂದು ಇದಕ್ಕೆ ಬಾಸ್ಕೆಟ್ಗೆ ಹಾಕಬೇಕಾಗತ್ತೆ. ಇಲ್ಲಿ ಏನು ಈ bhavya gowda ಇದ್ದಾಳೆ, ಇವಳು ಇವನು trivikram ಮಾಡಿದಂಥ ತಪ್ಪನ್ನು ಹನುಮಂತ ಏನು ಕ್ಯಾಪ್ಟನ್ ಆಗಿರೋದ್ರಿಂದ ಹೇಳ್ತಾರೆ. ಆದರೆ ಹನುಮಂತ ಬಿಗ್ ಬಾಸ್ ಕೇಳ್ತಾರೆ ಅದು ಔಟು ಅಂತ. ಹಂಗಾಗಿ ಮತ್ತೊಮ್ಮೆ ಆಡಬೇಕು ಅಂತ ಹೇಳ್ತಾರೆ. ಇಲ್ಲಿ Bhavya Gowda thank you Bigg Boss ಅಂತ ಬಿಗ್ ಬಾಸ್ಗೆ ಹೇಳ್ತಾರೆ. ಆನಂತರ ಇವಳ ವರ್ತನೆಯನ್ನು ಕಂಡು trivikram ಆ್ಯಕ್ಚುಲಿ ಅವಳ ಬಗ್ಗೆ ಮಾತಾಡೋಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಅದನ್ನು ಅವಳ ಹತ್ರ ಬರೀ ಮಾತಾಡ್ತಾನೆ. ಅದಾದ ನಂತರ ರಜತ್ ಜೊತೆಲೂ ಕೂಡ ಮಾತಾಡ್ಕೊಂಡು ಹೋಗ್ತಾ ಇರ್ತಾನೆ. ಇದಕ್ಕೆ ಸಿಕ್ಕಾಪಟ್ಟೆ ಕೆರಳಿದಂಥ bhavya gowda ಆ್ಯಕ್ಚುಲಿ ನೀನು ನನ್ನ ಬಗ್ಗೆನೇ ಮಾತಾಡ್ಕೊಂಡು ಹೋಗ್ತಿದ್ದೀಯ ಹಾಗೆ ಹೀಗೆ ಅಂತ ಒಂದು ಜಗಳನೇ ಸ್ಟಾರ್ಟ್ ಆಗೋಗುತ್ತೆ. ಒಟ್ಟಿನಲ್ಲಿ ಇವರಿಬ್ಬರ ಒಂದು ಸ್ನೇಹಕ್ಕೆ ಈ ಕ್ಲೈಮ್ಯಾಕ್ಸ್ ಅಂತ ಏನಿದೆ ಫಿನಾಲೆ, ಈ ಒಂದು ಫಿನಾಲೆ ಎಳ್ಳು ನೀರು ಬಿಡ್ತಾ ಇದೆ. ಆ್ಯಕ್ಚುಲಿ ಸ್ಟಾರ್ಟಿಂಗಿಂದ ಏನು ಓ ಬಿಡಪ್ಪ ಇವರಂಥ ಒಂದು ಒಳ್ಳೆ ಲವರ್ ಇಲ್ಲ, ಇವರಂಥ ಒಳ್ಳೆ ಸ್ನೇಹಿತರಿಲ್ಲ, ಹಾಗೆ ಹೀಗೆ ಅಂತಿದ್ದವ್ರು ಎಲ್ಲರೂ ಕೂಡ ಫಿನಾಲೆ ಬಂದಾಗ ಹೊಡೆದು ಚೂರಾಗ್ತಾ ಇದ್ದಾರೆ. ನಿಮ್ಗೇನು ಅನ್ನಿಸ್ತಾ ಇದೆ ಇದರ ಬಗ್ಗೆ ಕಮೆಂಟ್ ಮಾಡಿ.